ಅಲ್ಲ ಬಂಗಾರಿ, ಅಲ್ಲಿ ನೋಡೋದು ಪ್ಯಾಂಟ್ ನೋಡ, ಅಣ್ಣಂದು ಎಲ್ಲ ತೋರಿಸ್ಕೊಂಬಿಟ್ಟಾನೆ. ಆಯ್ತು, ಸುಮ್ಮನೆ ಹೋಗೋಣ.
Hi friends, ಇದು ಬಂದು ನಮ್ಮ ಎರಡನೇ ದಿನದ ಟ್ರಿಪ್ ಸ್ಟಾರ್ಟ್ ಆಯಿತು ಅಂತ ಹೇಳ್ಬೋದು. ಸೊ ನಾವು ಬಂದಿದ್ವಿ ಮುಳ್ಳಯ್ಯನಗಿರಿ ಶಿಖರ. ಸೊ ಮುಳ್ಳಯ್ಯನಗಿರಿ ಬೆಟ್ಟ ಅಂತಲೂ ಹೇಳ್ಬೋದು. ತುಂಬಾ ಚೆನ್ನಾಗಿದೆ. ಫಸ್ಟ್ ಟೈಮ್ ನಾವು ಇಲ್ಲಿಗೆ ಬರ್ತಾ ಇರೋದು. ಸೊ ನಮಗೊಂದು ಎಕ್ಸ್ಪೆಕ್ಟೇಷನ್ ಇತ್ತು. ಸೊ ತುಂಬಾ ಎಕ್ಸೈಟ್ಮೆಂಟ್ ಇತ್ತು. ಇಷ್ಟು ಮೆಟ್ಲು ಹತ್ಬಿಟ್ಟು ಟ್ರೆಕ್ಕಿಂಗ್ ಮಾಡೋಕ್ಕೆ ಸಾಧ್ಯನಾ ನಮ್ಮ ಕೈಯಿಂದ ಅನ್ನೋದೊಂದಿತ್ತು ನನ್ನ ಮನಸ್ಸಲ್ಲಿ. ಸೊ ಕೊನೆಗೂ ನಾವು ನಮ್ಮ ಏನು ಹೇಳ್ತಾರೆ ಬೆಟ್ಟನ ಹತ್ತೋದಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ. ಸೊ ಈ ಒಂದು ಸುತ್ತಮುತ್ತಲಿನ ಪ್ರದೇಶ ತುಂಬಾ ಚೆನ್ನಾಗಿದೆ. ಮುಳ್ಳಯ್ಯನಗಿರಿ ಬೆಟ್ಟ ಬೇಸಿಗೆಯಲ್ಲೇ ಇಷ್ಟು ಚೆನ್ನಾಗಿರ್ತಕ್ಕಂಥ ಒಂದು ವಾತಾವರಣ, ಇನ್ನು ಮಳೆಗಾಲದಲ್ಲೆಲ್ಲ ಎಷ್ಟು ಚೆನ್ನಾಗಿರ್ಬೋದು ಅಂತ ಊಹಿಸ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ ಅಲ್ವಾ? ತುಂಬಾ ಚೆನ್ನಾಗಿದೆ. ಹಚ್ಚ ಹಸಿರಾದಂತಹ ಒಂದು ನಿಸರ್ಗದ ಮಡಿಲಲ್ಲಿ ಈ ರೀತಿ ನಾವು ಟ್ರೆಕ್ಕಿಂಗ್ ಮಾಡೋದು ಅಂತಂದರೆ ತುಂಬಾ ಟ್ರೆಕ್ಕಿಂಗ್ ಅಥವಾ ಕಾಲ್ನಡಿಗೆ ಅಂತಲೂ ಹೇಳ್ಬೋದು. ಸೊ ತುಂಬ ಪ್ರಕೃತಿಯ ಸೌಂದರ್ಯವನ್ನು ಸವಿಯುವಂಥವ್ರಿಗೆ ತುಂಬಾ ಒಂದು ಹೇಳಿ ಮಾಡಿಸಿದಂತಹ ಜಾಗ ಅಂತ ಹೇಳಿದ್ರೂ ತಪ್ಪಾಗದೆ ಇರಲಾರ್ದು. ಇನ್ನು ಚಿಕ್ಕಮಗಳೂರಲ್ಲಿ ಪ್ರವಾಸ ಸ್ಥಳಗಳಲ್ಲಿ ಈ ಒಂದು ಮುಳ್ಳಯ್ಯನಗಿರಿ ಬೆಟ್ಟ ತುಂಬಾ ಏನು ಹೇಳ್ತಾರೆ ಪ್ರಸಿದ್ಧವಾದಂತಹ ಪ್ರೇಕ್ಷಣೀಯ ಸ್ಥಳ ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್, ನೋಡೋದಕ್ಕೆ ಎರಡು ಕಣ್ಣು ಸಾಲದು. ಯಾವಾಗಲೂ ಈ ಥರದ್ದೆಲ್ಲ ದೃಶ್ಯಗಳನ್ನ ನಾವು ಟಿವಿಯಲ್ಲಿ ಇನ್ನೆಲ್ಲೋ ನೋಡಿರ್ತೀವಿ ಅಥವಾ ಬೇರೆಯವ್ರು ಹೇಳೋದ್ರ ಮೇಲೆ ನಾವು ಊಹೆ ಮಾಡ್ಕೊಳ್ತೀವಲ್ವ, ಅದನ್ನೇ ನಾವು ಮಾಡಿದಾಗ ಅಲ್ಲಾಗೋ ಒಂದು ಸಂತೋಷನೇ ಬೇರೆ ಅಂತ ಹೇಳ್ಬೋದು. ಸೊ ಕೊನೆಗೂ ಒಂದು ಸ್ವಲ್ಪ ಒಂದು 100 ಸ್ಟೆಪ್ಸ್ ಹತ್ತಿದ ತಕ್ಷಣವೇ ನಮಗೆ ಸಾಕಾಯಿತು ಅನ್ನೋ ಥರ ಆಯಿತು. ಅಯ್ಯೋ, ಎಲ್ಲೂ ಸಪೋರ್ಟ್ ಇಲ್ಲ, ನೋಡ್ತಾ ಇದ್ದೀರಲ್ವ, ಇಟ್ಕೊಳ್ಳೋಕೆ ಎಲ್ಲೂ ಸಪೋರ್ಟ್ ಇಲ್ಲ. ಸೊ ಒಂಥರ ಭಯ. ಅದರಲ್ಲಿ ನಾನು ಹೀಲ್ಸ್ ಬೇರೆ ಹಾಕಿದ್ದೆ, ತುಂಬಾ ಭಯ ಇತ್ತು. ಇಷ್ಟು ಮೆಟ್ಲುಗಳನ್ನ ಹತ್ಬಿಟ್ಟು ನಾನು ಆ ಒಂದು ಮೇಲ್ಗಡೆ ಏನು ಪಾಯಿಂಟ್ ಇದೆ ಅಲ್ವಾ, ಆ ಪಾಯಿಂಟನ್ನು ಮುಟ್ತೀವ ಅನ್ನೋದೊಂದಿತ್ತು. ಸೊ ಪರವಾಗಿಲ್ಲ, ನೋಡೋಣ, ನಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟನ್ನು ನಾವು ಹೋಗಿ ಬರೋಣ ಅಂದ್ಕೊಂಡು ಸ್ಟಾರ್ಟ್ ಮಾಡ್ಕೊಂಡ್ವಿ.
ಕೊನೆಗೂ ನಮ್ಮ ಒಂದು ಗುರಿನ ಮುಟ್ಟಿದ್ವಿ ಅಂತ ಹೇಳ್ಬೋದು. ನೋಡ್ತಾ ಇದ್ರಲ್ಲ, ಸುತ್ತಮುತ್ತಲು ಹಚ್ಚ ಹಸಿರಾದಂತಹ ವಾತಾವರಣ. ನಾನು ಅದೇ ಅಂದ್ಕೊಳ್ತಾ ಇದ್ದೆ, ಇಷ್ಟು ಬಿಸಿಲು, ಇಷ್ಟು ಬಿಸಿಲಿನ ಬೇಗೆಯಲ್ಲಿನೇ ಇಷ್ಟೊಂದು ಚೆನ್ನಾಗಿರ್ತಕ್ಕಂಥ ಒಂದು ನಿಸರ್ಗದ ಮಡಿಲು ಇನ್ನು ಮಳೆಗಾಲದಲ್ಲಿ ತುಂಬಾ ಚೆನ್ನಾಗಿರುತ್ತೆ ಅಲ್ವಾ. ಇನ್ನು ಕೊನೆಗೂ ನಾವು ನಮ್ಮ ಒಂದು ಹಂತನ ಮುಟ್ಟಿದ್ವಿ ಅಂತ ಹೇಳ್ಬೋದು. ಇಲ್ಲಿ ಬಂದು ತುಂಬ ಜನ ಇದ್ದರು, ತುಂಬ ಏಜ್ ಆದಂಥವ್ರು ಕಷ್ಟ ಆದ್ರೂ ಅವರು ನಾವು ಹೇಗಾದರೂ ಮಾಡಿ ಈ ಒಂದು ಬೆಟ್ಟನ ಹತ್ತಬೇಕು ಅಂದ್ಬಿಟ್ಟು ಅವರಲ್ಲಿರ್ತಕ್ಕಂಥ ಹುಮ್ಮಸ್ಸನ್ನು ನೋಡಿ ನಮಗೆ ಖುಷಿ ಆಯಿತು ಅಂತ ಹೇಳ್ಬೋದು. ಸೊ ಕೊನೆಗೂ ಬಂದ್ವಿ. ಕೆಲವೊಂದಿಷ್ಟು ಜನಗಳು ಎಲ್ಲ ನೋಡಿಬಿಟ್ಟು ತಮಗೆ ಎಲ್ಲೆಲ್ಲಿ ಬೇಕೋ ಅಲ್ಲೆಲ್ಲೆಲ್ಲ ಫೋಟೋಗಳನ್ನ ವೀಡಿಯೋಗಳನ್ನ ಮಾಡ್ಕೊಳ್ತಾ ಇದ್ದರು. ಇನ್ನು ಕೊನೆಗೆ ತಿರ್ಗಾ ನಾವು ಅಲ್ಲಿಂದ ಕೆಳಗಡೆ ಬಂದು ನಮ್ಮ ಪ್ರಯಾಣನ ಬೆಳೆಸಿದ್ವಿ ಹೆಬ್ಬೆ ಫಾಲ್ಸ್. ಹೆಬ್ಬೆ ಫಾಲ್ಸನ್ನು ಚಿಕ್ಕಮಗಳೂರು ಪ್ರವಾಸ ತಾಣಗಳಲ್ಲಿ ಹೆಬ್ಬೆ ಫಾಲ್ಸು ಒಂದು ಪ್ರಮುಖವಾದ ಪಾತ್ರ ವಹಿಸುತ್ತೆ ಅಂತ ಹೇಳ್ಬೋದು. ಕಾಫಿ ಎಸ್ಟೇಟ್ ಮತ್ತು ಕಾಡಿನ ಮಧ್ಯದಲ್ಲಿ ಈ ರೀತಿ ನಡ್ಕೊಂಡು ಹೋಗೋದು ಅಂದರೆ ಸುಮ್ಮನೆ ಅಲ್ಲ ಫ್ರೆಂಡ್ಸ್. ಒಬ್ಬ ಜನನೂ ಇರಲಿಲ್ಲ, ಆದರೆ ಜನ ಮಾತ್ರ ಇದ್ದರು ಫಾಲ್ಸ್ ಹತ್ರ. ಅದು ಹೆಂಗೆ ಹೋಗಿದ್ರು ಗೊತ್ತಿರಲಿಲ್ಲ. ಬಟ್ ತುಂಬಾ ಪ್ರಶಾಂತತೆಯಿಂದ ಈ ಹಕ್ಕಿಗಳ ಒಂದು ಚಿಲಿಪಿಲಿ ಶಬ್ದದಲ್ಲಿ, ಜೊತೆಗೆ ಬಾವಲಿಗಳ ಒಂದು ಶಬ್ದ, ಗೊತ್ತಾಗುತ್ತಲ್ವ, ಭಯದ ಒಂದು ಶಬ್ದ ವಾತಾವರಣ ಇತ್ತು ಅಂತ ಹೇಳ್ಬೋದು. ಸೊ ಸುತ್ತಮುತ್ತಲು ನೋಡ್ತಾ ಇದ್ರಲ್ವ, ಎಲ್ಲಿ ನೋಡಿದರೂ ಹಚ್ಚ ಹಸಿರಾದಂತಹ ವಾತಾವರಣ, ಕಾಫಿ ಎಸ್ಟೇಟು, ಜೊತೆಗೆ ಬಾವಲಿಗಳ ಒಂದು ಶಬ್ದ. ಸೊ ನಾನು ಇದನ್ನು ಮ್ಯೂಟ್ ಮಾಡಿಬಿಟ್ಟಿದ್ದೀನಿ. ಕೆಲವೊಂದಿಷ್ಟು ನಾವುಗಳು ಮಾತಾಡಿರ್ತೀವಲ್ವ, ಬೇಡ ಅಂದ್ಬಿಟ್ಟು ನಾನು ಮ್ಯೂಟ್ ಮಾಡಿರೋದು, ಇಲ್ದಿದ್ರೆ ಅದನ್ನು ಹಾಗೆ ಹಾಕ್ಬೋದಿತ್ತು. ಇನ್ನೇನು ನಾವು ಹೆಬ್ಬೆ ಫಾಲ್ಸ್ಗೆ 3 ಹಂತದಲ್ಲಿ ಹೋಗೋದಿತ್ತು. ಸೊ 3 ರೀತಿಯಲ್ಲಿ ಬ್ರಿಡ್ಜ್ ಬರುತ್ತೆ. ಸೊ 3 ಬ್ರಿಡ್ಜ್ ಆದಮೇಲೆ ಮೇನ್ ಆದಂತಹ ಜಲಪಾತ ನಮಗೆ ಸಿಗುತ್ತೆ ಅಂತ ಹೇಳ್ಬೋದು. ಸೊ ನಾವು ಇಲ್ಲಿಗೆ ಗೌರ್ಮೆಂಟಿಂದ ಜೀಪ್ ಬರುತ್ತಲ್ವ, ಅವ್ರದ್ದು ಜೀಪಲ್ಲೇ ಬಂದಿರೋದು. ಸೊ ಅಲ್ಲಿಂದ ನಾವು ಒಂದು 2 to 3 ಕಿಲೋಮೀಟರಷ್ಟು ಮತ್ತೆ ವಾಕ್ ಮಾಡೋದಿರುತ್ತೆ. ಸೊ ಇಲ್ಲಿ ಯಾವುದೋ ಖಾಸಗಿ ವಾಹನಗಳಿಗೆ ಅವಕಾಶ ಇರೋದಿಲ್ಲ. ಸೊ ಜೊತೆಗೆ ಅವ್ರು ಹೇಳ್ತಾರೆ ಕಾಡಿನ ಮಧ್ಯದಲ್ಲಿ ಹೋಗೋದಿರೋದ್ರಿಂದ ತುಂಬಾ ಇದೆಲ್ಲ ನಾವು ವಿಡಿಯೋ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ ಜೀಪಲ್ಲಿ ಬರೋದು. ಏನಕ್ಕಂದರೆ ನಾವು ಕುತ್ಕೊಳ್ಳೋದೇ ಕಷ್ಟ ಆಗಿತ್ತು ಫ್ರೆಂಡ್ಸ್. ಅದರಲ್ಲಿ ನಾವು ಫೋನನ್ನೆಲ್ಲ ಇಟ್ಕೊಂಡು ವಿಡಿಯೋ ಮಾಡೋದು ತುಂಬಾ ಕಷ್ಟ ಆಗ್ತಾಯಿತ್ತು. ಸೊ ಹಾಗಾಗಿ ಅದು ಯಾವುದನ್ನು ವಿಡಿಯೋ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ, ಸಾರಿ. ಸೊ ಏನಾದರೂ ಸ್ವಲ್ಪ ನಮಗೆ, ಯಾಕಂದರೆ ಗೊತ್ತಿಲ್ಲ ನಮಗೆ ಜೀಪಲ್ಲಿ ಯಾವ ಥರ ಇರುತ್ತೆ ಒಂದು experience ಅಂತ. ಸೊ ನಾವೇ ಆ ಕಡೆ ಈ ಕಡೆ ಆಗ್ತಾಯಿದ್ವಿ. ರೋಡು ಸರಿ ಇರಲಿಲ್ಲ. ಮಡ್ ರೋಡಲ್ಲಿ ಜೀಪ್ ಬರೋದು ಅಂದರೆ ಊಹೆ ಮಾಡ್ಕೋಬೋದು, ತುಂಬಾ ಕಷ್ಟ.
ಸೊ ಸ್ವಲ್ಪ experience ಇರೋರು, ಸುತ್ತಾಡಿರೋರು ಆದರೆ ಮೇ ಬಿ ವಿಡಿಯೋ ಮಾಡ್ಕೊಳ್ತಾ ಇದ್ರೋ ಏನೋ, ಬಟ್ ನಮಗೆ ಫಸ್ಟ್ ಟೈಮ್ ಆಗಿರೋದ್ರಿಂದ ನನಗೆ ಎಷ್ಟು ಸಾಧ್ಯನೋ ಅಷ್ಟನ್ನು ಮಾತ್ರ ನಾನು ನಿಮ್ಮ ಜೊತೆ ವೀಡಿಯೋನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ವಾ, ಹಚ್ಚ ಹಸಿರಾದಂತಹ ಈ ಪ್ರಕೃತಿಯ ಮಡಿಲಲ್ಲಿ, ಅದು ಕಾಡಿನ ಮಧ್ಯ ಅಂತಲೇ ಹೇಳ್ಬೋದು. ಇಲ್ಲೆಲ್ಲ ಆನೆಗಳು, ಹುಲಿಗಳು, ಜೊತೆಗೆ ಜಿಂಕೆಗಳೆಲ್ಲ ಇರ್ತವೆ ಅಂತ ಹೇಳ್ತಾ ಇದ್ರು ಜೀಪಲ್ಲಿ ಬರಬೇಕಾದ್ರೆ. ಬಟ್ ನಮಗೆ ಆನೆ, ಹುಲಿ ಆ ಥರದ್ದೇನೂ ಸಿಗಲಿಲ್ಲ, ಜಸ್ಟ್ ಜಿಂಕೆಗಳು ಮಾತ್ರ ಸಿಕ್ತು, ನೋಡಿದ್ವಿ. ಸೊ ಹೇಳ್ತೀನಲ್ವ, ಯಾವುದನ್ನು ನನಗೆ ವಿಡಿಯೋ ಸರಿಯಾಗಿ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ. ಆ ಜೀಪಲ್ಲಿ ನಮಗೆ ಕೂಡೋದಕ್ಕೂ ಅಷ್ಟೊಂದು ಸರಿ ಅನ್ನಿಸ್ತಾ ಇರಲಿಲ್ಲ. ಆದರೂ experience, ನ್ಯೂ experience, ಮಕ್ಕಳನ್ನ ಕರ್ಕೊಂಡು ಬಂದಿರೋದ್ರಿಂದ ಅವ್ರಿಗೂ experience ಆಗಲಿ, ಈ ಥರದ್ದೆಲ್ಲ ಅನುಭವ ಆಗಬೇಕು ಮಕ್ಕಳಿಗೆ, ಹಾಗೇ ಗೊತ್ತಾಗುತ್ತೆ ಅಂದ್ಬಿಟ್ಟು ಸ್ವಲ್ಪ ಈಗ ತಿಳ್ಕೊಳ್ತಾರಲ್ವ ಮಕ್ಕಳು. ಹಾಗಾಗಿ ಈ ಥರದ್ದು ಒಂದು ಪ್ರಕೃತಿಯ ಸೌಂದರ್ಯವನ್ನು ಸವಿಬೇಕು ಮಕ್ಕಳು. ಯಾವಾಗಲೂ ಸಿಟಿಗಳಲ್ಲಿ ಓಡಾಡಿ ಅದೇ ಒಂದು ಟ್ರಾಫಿಕಲ್ಲಿ, ಅದೇ ಒಂದು ಬ್ಯುಸಿಯಾದ ಲೈಫಲ್ಲಿ ಓಡಾಡಿ ಸಾಕಾದಾಗ ಈ ಥರ ಒಂದೆರಡು ದಿನಗಳ ಕಾಲ ಬಂದು ನಮ್ಮ ಮನಸ್ಸಂತೋಷ ಪಡಿಸ್ಕೋಬೋದು ಅನ್ನೋದು ನನ್ನ ಒಂದು ಅಭಿಪ್ರಾಯ. ಸೊ ಕೊನೆಗೂ ಒಂದು ಬ್ರಿಡ್ಜನ್ನು ಕ್ರಾಸ್ ಮಾಡಿ ನೆಕ್ಸ್ಟ್ ಬ್ರಿಡ್ಜ್ಗೆ, ಸೆಕೆಂಡ್ ಬ್ರಿಡ್ಜ್ಗೆ ಬಂದಿದ್ದಾಯಿತು. ಸೊ ನನ್ನ ಮಗ ಅಂತೂ ತುಂಬಾ ಎಕ್ಸೈಟ್ಮೆಂಟಿಂದ ಓಡ್ತಾ ಇದ್ದ. ನೋಡ್ತಾ ಇದ್ದೀರಲ್ವ, ನಾನು ಅದನ್ನೇ ಹೇಳ್ತಾ ಇದ್ದೆ ನಮ್ಮ ಮನೆಯವ್ರಿಗೆ, ಎಲ್ಲೂ ನೋಡಿದ್ರು ಒಬ್ಬರು ಮನುಷ್ಯರು ಕಾಣಿಸ್ತಾ ಇಲ್ಲ ರೀ, ಅದು ಹೆಂಗೆ ಇಷ್ಟು ಇನ್ನೆಲ್ಲಿದ್ದಾನೇನೋ ವಾಪಸ್ ಹೋಗ್ಬಿಡೋಣ ಅಂತ ಇದ್ದೆ ನಮ್ಮ ಮನೆಯವ್ರಿಗೆ. ನಮ್ಮ ಮನೆಯವ್ರು ಹೇಳ್ತಾ ಇದ್ರು, ಇಲ್ಲ ಇದೆ, ಇಲ್ಲಿ ಎಲ್ಲ ನೀರಿಂದ ಇದು ಕೇಳಿಸ್ತಾ ಇದೆ, ಇನ್ನೇನು ಹತ್ರದಲ್ಲಿದ್ದೀವಿ, ಏನಕ್ಕೆ ನೀನು ಭಯ ಪಡ್ತೀಯಾ, ಹೋಗೋಣ, ಇಷ್ಟೆಲ್ಲ ಬಂದುಬಿಟ್ಟಿದ್ದೀವಿ, ನೀನು ಹೋಗ್ತೀನಿ ಅಂತ ಹೇಳ್ತೀಯಲ್ಲ ಅಂತ ನಮ್ಮ ಮನೆಯವರು ತುಂಬಾ ಬೈತಾಯಿದ್ರು. ಸರಿ, ಆ ನೀರಿನ ಒಂದು ಕಲರವ, ಆ ನೀರಿನ ಒಂದು ಶಬ್ದ ಕೇಳಿಸಿದ ತಕ್ಷಣ ನಾವು ಹತ್ರದಲ್ಲಿ ಇರ್ಬೋದು, ಏನಕ್ಕೆ ಇಷ್ಟು ಹತ್ರದಲ್ಲಿ ಬಂದು ದೂರ ವಾಪಸ್ ಹೋಗೋದು ಏನಕ್ಕೆ ಅಂದ್ಬಿಟ್ಟು ಮತ್ತೆ ತಿರ್ಗಾ ಮನಸ್ಸು ಗಟ್ಟಿ ಮಾಡಿಕೊಂಡು ನಮ್ಮ ಪ್ರಯಾಣನ ಮುಂದುವರ್ಸಿದ್ವಿ. ಎಲ್ಲಿ ನೋಡಿದರೂ ಕಾಫಿ ಎಸ್ಟೇಟ್ ಫ್ರೆಂಡ್ಸ್, ಆ ಕಡೆ ಈ ಕಡೆ. ಕೊನೆಗೂ ನಮ್ಮ ಒಂದು ಏನು ಹೇಳ್ತಾರೆ ಜರಿ ಜಲಪಾತ ಹತ್ರ ಬಂದ್ವಿ ಅಂತ ಹೇಳಿ, ಸಾರಿ ಜರಿ ಅಲ್ಲ, ಹೆಬ್ಬೆ ಫಾಲ್ಸ್ ಹತ್ರ ಬಂದ್ವಿ, ಹೆಬ್ಬೆ ಜಲಪಾತ ಅಂತ ಹೇಳ್ತಾರೆ. ಸೊ ಇಲ್ಲಿ ಬಂದ್ವಿ. ಇಲ್ಲಿ ಭದ್ರಾ ಅನ್ನೋ ಒಂದು ನದಿ ಹರಿಯುತ್ತೆ ಅಂತ ನಾವು ಅಲ್ಲಿ ತಿಳ್ಕೊಂಡಿರೋದು. ಅಲ್ಲಿ ಕೆಲವೊಂದು ಬೋರ್ಡ್ ಹಾಕಿದ್ರು. ಸೊ ಹಾಗಾಗಿ ಭದ್ರಾ ಜಲಾಶಯ ಅಂತ ಬರೆದಿದ್ರು. ನೋಡ್ತಾ ಇದ್ದೀರಲ್ವ, ಜನ ಎಲ್ಲೂ ಕಾಣಿಸ್ತಾ ಇಲ್ಲ. ಆದ್ರೂ ಹತ್ರದಲ್ಲಿ ಹೋದಾಗ ತುಂಬ ಜನನೇ ಇದ್ದರು. ಇದು ಹೆಂಗೆ ಅಂತ ಒಟ್ಟಾರೆ ಏನು ಅಂದರೆ, ಜನ ಇಲ್ಲಿ ಏನು ಶಬ್ದ ಮಾಡ್ತಾರೋ, ಇಲ್ಲೇನು ಅವರು ಎಂಜಾಯ್ ಮಾಡ್ತಾ ಇರ್ತಾರಲ್ವ, ಅದು ಎಲ್ಲೂ ಕೇಳಿಸಲ್ಲ. ಏನಕ್ಕಂದರೆ ಅಷ್ಟು ದೂರದಿಂದ ನಾವು ನಡ್ಕೊಂಡು ಬಂದಿರೋದು. ಸೊ ನಾವು ಜೀಪಲ್ಲಿಂದ ಬರ್ಬೇಕಾದ್ರೆ ಅವ್ರನ್ನೆಲ್ಲನೂ ಕೇಳ್ತಾ ಇದ್ವಿ, ಯಾವ ಟೈಮ್ಗೆ ಬರಬೇಕು, ಏನಕ್ಕಂದರೆ ತುಂಬ ಇಂಟೀರಿಯರು, ಕಾಡಿನ ಮಧ್ಯೆ ನಮಗೆ ಹೋಗೋಕ್ಕೆ ದಾರಿನೂ ಗೊತ್ತಾಗೋದಿಲ್ಲ. ಸೊ ಯಾವ ಟೈಮಿಗೆ ಬಂದರೆ ನಮ್ಮನ್ನು ತಿರ್ಗಾ ನಮ್ಮ ಒಂದು ಓನ್ ವೆಹಿಕಲ್ ಹತ್ರ ಹೋಗ್ಬೋದು ಅಂತ ಅವ್ರು ಹೇಳ್ತಾಯಿದ್ರು. 5:30ವರೆಗೂ ಟೈಮ್ ಇರುತ್ತೆ. ಸೊ ನಾವು ಬಂದಿದ್ದು 4 o'clock, 1.5 hour time ಇತ್ತು. ಸೊ ಆರಾಮಾಗಿ ನೀರು ಕಂಡ ತಕ್ಷಣ ನನ್ನ ಮಗಳಂತೂ ಆರಾಮಿಂದ ಖುಷಿಯಿಂದ ಓಡೋಗ್ತಾ ಇದ್ಲು. ಸೊ ನಾವಿಲ್ಲಿ ನೀರಿನಲ್ಲಿ ಆಟ ಆಡೋಕ್ಕಾಗಲಿಲ್ಲ, ಜಸ್ಟ್ ಆ ಒಂದು ಫೀಲ್ ಮಾಡಿದ್ವಿ ಅಂತ ಹೇಳ್ಬೋದು. ನೋಡ್ತಾ ಇದ್ರಲ್ವ, ಸುತ್ತಮುತ್ತ ಕಾಡು, ಮೇಲೆಯಿಂದನೂ ನೋಡಿದಾಗ ಹಚ್ಚ ಹಸಿರಾದಂತಹ ಒಂದು ನಿಸರ್ಗ, ಅದರ ಒಂದು ಮಡಿಲಲ್ಲಿ ಈ ರೀತಿ ನೀರು ಹರಿಯೋದು ದೇವರ ಸೃಷ್ಟಿ ಎಷ್ಟೊಂದು ಚೆನ್ನಾಗಿರುತ್ತೆ ಅಲ್ಲ ಅಂತ ಅನ್ಕೋಬೋದು. ಇದನ್ನೆಲ್ಲ ನೋಡಿದಾಗ ನನ್ನ ಮಗ ನನ್ನ ಮಗಳು ತುಂಬಾ ಎಂಜಾಯ್ ಮಾಡಿದರು ಅಂತ ಹೇಳ್ಬೋದು. ಆ್ಯಕ್ಚುಲಿ ಇಲ್ಲಿ ನಾವು ಸ್ವಲ್ಪ ಹೊತ್ತು ನೀರಲ್ಲಿ ಇಳಿಯೋಣ ಅಂದ್ಕೊಂಡ್ವಿ, ಬಟ್ ತುಂಬ ಸಂಜೆ ಆಗಿರೋದ್ರಿಂದ ಬೇಡ, ಏನಕ್ಕೆ ರಿಸ್ಕ್ ತೊಗೊಳ್ಳೋದು, ಜೊತೆಗೆ ಬಟ್ಟೆ ಬೇರೆ ತೊಗೊಂಡೋಗಿರಲಿಲ್ಲ ನಾವು, ನಮ್ಗೆ ಗೊತ್ತಿರಲಿಲ್ಲ ನೀರು ಇರಲ್ಲ ಅಂದ್ಕೊಂಡ್ವಿ. ಬಟ್ ನೀರು ಸಖತ್ತಾಗಿತ್ತು. ಆ ಒಂದು ನೀರಿನ ಒಂದು ಏನು ಹೇಳ್ತಾರೆ ಅಲೆ ಮುಖಕ್ಕೆ ಬಂದು ಬಡ್ದಾಗ ತುಂಬಾ ಮನಸ್ಸಿಗೇನೋ ಸಂತೋಷ ಆಗ್ತಾಯಿತ್ತು. ಸೊ ಗಾಳಿ ಮಾತ್ರ ಸಖತ್ತಾಗಿತ್ತು. ಇಷ್ಟು ಬಿಸಿಲಿನ ಬೇಗೆಯಲ್ಲಿ ಈ ಒಂದು ತಣ್ಣನೆಯ ವಾತಾವರಣ ನಮಗೆ ನಿಜಕ್ಕೂ ಒಂದು ಉಲ್ಲಾಸಮಯ ಜೊತೆಗೆ ಸಂತೋಷಕರ ಅನುಭವವನ್ನು ತಂದುಕೊಡ್ತು ಅಂತ ಹೇಳ್ಬೋದು. ಒಟ್ಟಾರೆಯಾಗಿ ಈ 2 ದಿನದ ಟ್ರಿಪ್ಪನ್ನು ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ಅಂತ ಹೇಳ್ಬೋದು. ತುಂಬ ದಿನದಿಂದ ಬಿಸಿಲಲ್ಲಿ ಬೆಂದು ಬೆಂದು ಸಾಕಾಗಿತ್ತು. ಕೊನೆಗೂ ಒಂದು ಸ್ವಲ್ಪ ಬಿಸಿಲು ಕಡಿಮೆ ಇರೋ ಪ್ಲೇಸ್ಗೆ ಬಂದೋಗಿದ್ದು ತುಂಬಾ ಮನಸ್ಸಿಗೆ ಸಂತೋಷ ಆಯಿತು. ನೋಡ್ತಾ ಇದ್ದೀರಲ್ವ ಫ್ರೆಂಡ್ಸ್, ಈ ವಿಡಿಯೋ ಏನಾದರೂ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಜೊತೆಗೆ ಯಾರೆಲ್ಲ ನನ್ನ ಚಾನಲನ್ನು ಹೊಸ್ದಾಗಿ ನೋಡ್ತಾ ಇದ್ದೀರಲ್ವ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ವಿಡಿಯೋ ಹೇಗನ್ನಿಸ್ತು ಅನ್ನೋದನ್ನು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಜೊತೆಗೆ ಲೈಕ್ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಈ ಒಂದು ವಾತಾವರಣ ನಿಮಗೂ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನೋಡ್ತಾ ಇದ್ದೀರಲ್ವಾ ಅಪ್ಪ ಮಕ್ಕಳು ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ದಾರೆ ಅನ್ನೋದು. ಮಕ್ಕಳ ಒಂದು ಖುಷಿನೇ ನಮಗೂ ತುಂಬಾ ಸಂತೋಷ ತಂದುಕೊಡುತ್ತೆ ಅಂತ ಹೇಳ್ಬೋದು. ಒಟ್ಟಾರೆಯಾಗಿ ಈ ರೀತಿಯಾಗಿತ್ತು ನಮ್ಮ 2 ದಿನದ ಟ್ರಿಪ್ ಅಂತ ಹೇಳ್ಬೋದು. ನನ್ನ ಮಗ ಮಾತ್ರ ಸಖತ್ತಾಗಿ ಖುಷಿಪಟ್ಟ, ಮಗಳೂ ತುಂಬಾ ಖುಷಿಪಟ್ಲು. ಕೊನೆಗೆ ಈ ರೀತಿಯ ಒಂದು ವಾತಾವರಣ ನಮ್ಮ ಕನಸಿನ ಅಂದರೆ ಈಗ ಏನು ಹೇಳ್ತಾರೆ, ಟಿವಿಗಳಲ್ಲಿ ಆ ಥರದ್ದು ಮೂವಿಗಳಲ್ಲಿ ನೋಡಿರ್ತೀವಿ ಈ ರೀತಿ ಎಲ್ಲ. ನಾವೇ ಈ ಒಂದು ಪ್ಲೇಸ್ನ ಡೈರೆಕ್ಟಾಗಿ ನೋಡಿದಾಗ ಆಗುವ ಅನುಭವವೇ ಬೇರೆ. ಧನ್ಯವಾದಗಳು ಫ್ರೆಂಡ್ಸ್.